जरा दम दम दम, थोडं मिनिट दम. यांचं पण घेऊन जरा दम, जरा दम, जरा दम.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಇದು ಸೋಮವಾರ ದಿನದ ಸಂಜೆ ಮಾಡಿ ಲಾಗ್ ಅಂತಲೇ ಹೇಳ್ಬೋದು. ಆಲ್ರೆಡಿ 8 ಗಂಟೆ 9 ಗಂಟೆ ಆಗಕ್ಕೇ ಬಂದಿತ್ತು ನೋಡ್ರಿ. ಸ್ವಲ್ಪ ಲೇಟಾಗಿಯೇ ಇವತ್ತು ಮಲ್ಯನ ಗುಡಿಗೆ ಹೋದ್ವಿ ರೀ. ಯಾಕಂದ್ರೆ ಮಳೆ ಅಂತ ಮಳೆ ಇತ್ತು, ಜೊತೆಗೆ ಫುಲ್ ಗರ್ದಿನೂ ಕೂಡ ಇರ್ತೈತ್ರಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಆರಾಮ್ ಸೀರಿ ಹೋದ್ರಾಯ್ತು ಅಂತ ಅಂದ್ಕೊಂಡು ಲೇಟಾಗಿಯೇ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಪ್ರತಿ ಸೋಮವಾರಕ್ಕೊಮ್ಮೆ ನಾನು ಮಲ್ಯನ ಗುಡಿಗೆ ಬಂದು ತುಪ್ಪದ ದೀಪ ಹಚ್ಚಿ ಮತ್ತು ನೀರು ಹಾಕಿ ಬರ್ತೀನಿ. ಪ್ರತಿದಿನ ಮಾಡಿದ್ರು ಒಳ್ಳೇದಂತ ಹೇಳ್ತಾರೆ, ಬಟ್ ಹೆಂಗೆ ಹೆಂಗೆ ಸಾಧ್ಯ ಆಗುತ್ತಾ ಹಂಗಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ. ಶ್ರಾವಣ ಸೋಮವಾರನೂ ಕೂಡ ಇತ್ತು. ಸೊ ಹಾಗಾಗಿ ಅಲ್ಲೇನೂ ಕೂಡ ಏನಪ್ಪ ಅಂತಂದ್ರೆ ಆರತಿ ನಡೀತಾ ಇತ್ತು ನೋಡ್ರಿ ಫ್ರೆಂಡ್ಸ. ಅದಾದ್ಮ್ಯಾಗ ಇವಾಗ ನೋಡ್ರಿ ನಾನು ಕೂಡ ಇಲ್ಲಿ ನಿಂತಿದ್ದೀನಿ. ಇವಾಗ ಲೇಟಾಗಿ ಬಂದ್ರೂ ಸ್ವಲ್ಪ ಜನ ಇದ್ದೇ ಇದ್ದರು. ಇದಕ್ಕಿಂತ ಮುಂಚೆಗೆ ಬಂದ್ರಂತೂ ಸಿಕ್ಕಾಪಟ್ಟೆ ರಶ್ ನೋಡ್ರಿ ಫ್ರೆಂಡ್ಸ. ಒಂದು 5 ನಿಮಿಷ ಆದರೂ ವೇಟ್ ಮಾಡಲೇಬೇಕು. ಸೊ ಆ ಕಡೆ ಈ ಕಡೆ ಎರಡು ಸೈಡನ್ನು ಕೂಡ ಲಿಂಗು ಇದ್ದಾವ, ಆದ್ರೆ ಜನರು ಜಾಸ್ತಿ ನೋಡ್ರಿ. ಹಾಗಾಗಿ ಸ್ವಲ್ಪ ಲೇಟ ಆಗೇ ಆಗ್ತೈತಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಬರುವಂಥ ಬ್ಲಾಗ್ ಇದು ವಿಡಿಯೋ ಕ್ಲಿಪ್ಪಿಂಗ್ಸ ಮತ್ತು ನಾನು ಒಂದು ಫಂಕ್ಷನಿಗೆ ಹೋಗಿದ್ದೇನೆ ರೀ. ಅಲ್ಲೇ ನಮ್ಮ ಮನೆಯ ಮೇಲೇ 6th ಫ್ಲೋರ್ದೊಳಗೆ. ಸೊ ಕಂಟಿನ್ಯೂ ಆಗಿ ಬರ್ತಾ ವಿಡಿಯೋ ನೋಡಿ, ನೀವು ಕೂಡ ಸಪೋರ್ಟ್ ಮಾಡಿರಿ. ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. I hope ಆರಾಮಿರ್ತೀರಾ ಎಲ್ಲರೂ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬುತ್ತಿನ ಕೂಡ ರೆಡಿ ಮಾಡೇನೆ ಬ್ಲಾಗನ್ನು ಶುರು ಮಾಡತ್ತೀನಿ ನೋಡ್ರಿ. ಇವತ್ತು ಈ ಥರ ಮಾಡಿ ನೋಡ್ರಿ.
ಹೆಸರು ಇದು ತೊಗರಿ ಬೇಳೆ ಪಲ್ಯ ಮಾಡಿ ನೋಡಿ ಫ್ರೆಂಡ್ಸ. ಉದ್ರಿ ಬೇಳೆ ಅಂತಾರಲ್ಲ, ಆ ಥರ ಮಾಡೀನಿ. ಸಖತ್ತಾಗೈತ್ರಿ. ಸ್ಮೆಲ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರತೈತಿ. ಮಕ್ಕಳು ಕೂಡ ರೆಡಿ ಆಗಿದ್ದಾರೆ, ಯಜಮಾನ್ರು ಕೂಡ ಕೆಲ್ಸಿಗೆ ಹೋಗಿದ್ದಾರೆ. ಸೊ ನನ್ನ ವ್ಲಾಗ ಇವಾಗ ನನ್ನ ಕೆಲಸ ನಾನು ಶುರು ಮಾಡಕತ್ತಿದ್ದೀನಿ ನೋಡ್ರಿ ಫ್ರೆಂಡ್ಸ. ಅವ್ರವ್ರ ಕೆಲ್ಸಿಗೆ ಅವ್ರವ್ರಿಗೆ ರೆಡಿ ಮಾಡಿ ನಮ್ಮ ಕೆಲಸ ಶುರು ಮಾಡೋದು. ಸೊ ಬರ್ರಿ, ಮ್ಯಾಗಿನ ಟೋಪನ್ ಸಿಗಲಾಗೈತಿ. ಬೆಳಗ್ಗೆ ಸ್ವಲ್ಪ ಇವತ್ತು ಬೇಗನೆ ಎದ್ದೀನಿ, ಲಗುಟ್ ಎದ್ದು ಕೆಲಸಗಳೆಲ್ಲ ಮುಗ್ದಿದಾವ್ರಿ. ಎಲ್ಲ ಕೆಲಸ ಮಾಡೀನಿ, ಬಂಡೆಗಳು ತಿಕ್ಕೀನಿ, ಒಗ್ಗರಣೆ ಹೋಗ್ತೀನಿ. ಮಗಳು ಪೂಜೆ ಮಾಡ್ಯಾಳ. ಈಗ ರಿಕ್ಷಾ ಬರೋ ಟೈಮ್, ಎಷ್ಟೇ ಲಗುಟ್ ಮಾಡಿರಿ ಎದ್ದು ನೀವು, ರಿಕ್ಷಾ ಬರೋ ಟೈಮಿಗೆ ಸ್ವಲ್ಪ ಒಂದು 2-3 ನಿಮಿಷ ಭಾಳ ಗಡಿಬಿಡಿ ಗಡಿಬಿಡಿ ಆಗೇ ಆಗ್ತದೆ. ಮಕ್ಕಳು ನೀರು ತುಂಬಿಟ್ರೆ ಬಾಟಲ್ದೊಳಗೆ. ಸೊ ಈಗ ಅವರಿಗೆ ಡಬ್ಬ ಹಾಕ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಮಗಳು ಈ ಥರ ಪೂಜೆ ಮಾಡ್ಯಾಳ ನೋಡ್ರಿ. ಒಂದಿನ ಹಂಗೆ ಒಂದಿನ ಹೆಂಗೆ, ಮಕ್ಳು ಹಂಗೆ ಬರ್ಬರ್ತಾ ಬರ್ಬರ್ತಾ ಕಲಿತಾರೆ ರೀ. ಈಗಿನ ಮಕ್ಕಳು ಭಾಳ ಹುಷಾರದಾವ್ರಿ. ಒಂದು ಸರಿ ಎರಡು ಸರಿ ಹೇಳಿದ್ರೆ ತಿಳ್ಕೊಂಡು ಬಿಡ್ತಾರೆ. ಸೊ ಈ ಥರ ಸಿಂಪಲ್ ಪೂಜೆನೇ ಅಂತಲೇ ಹೇಳ್ಬೋದು ನೋಡ್ರಿ. ಅದು ಇದನ್ನು ಹಾಕ್ಯಾಳಲ್ಲ ಸಾಂಬ್ರಾಣಿ, ಹಂಗಾಗಿ ಎಲ್ಲ ಕಡೆ ಆ ಥರ ಸ್ಪ್ರೆಡ್ ಆಗೈತಿ. ಕೆಳಗಡೆ ಒಂದು ಸಣ್ಣದು ಐತ್ರಿ, ಅದು ಅದು ಕಾಣಿಸಲ್ಲಾಗೈತಿ. ಬಟ್ ಪೂಜೆ ಮಾಡ್ತಾಳಲ್ಲ, ಅದು ಇಂಪಾರ್ಟೆಂಟ್ ನೋಡ್ರಿ. ಬರ್ಬರ್ತಾ ನೀಟಾಗಿ ಮಾಡೋದು ಕಲಿತಾಳ. ಒಮ್ಮೆಲೆ ಯಾರು ಕೂಡ ಕಲ್ತು ಬಂದಿರಂಗಿಲ್ಲ. ಸೊ ಬರ್ಬರ್ತಾ ಬರ್ಬರ್ತಾ ಇವತ್ತು ಒಂಥರ ನಾಳೆಗೆ ಒಂಥರ ಮಕ್ಕಳು ನೀಟಾಗಿ ಕಲ್ತ್ಕೊಂತಾರ. ರೆಡಿಯಾಗಿ ನಿಂತಾರ ನೋಡ್ರಿ ಮಕ್ಕಳು ಕೂಡ. ಅಯ್ಯ, ಎಷ್ಟು ಗಡಿಬಿಡಿ ಮಾಡ್ತಿದ್ದಿ, ಏನು ಸುದ್ದಿ? ದಮ್ರೆ ಗುಂಡ ಅಲ್ಲಿ ಹೋಗಿ ನಿಂದಿರ್ತಾರೆ, ನಂಗೆ ಸಮಾಧಾನ ಆಗಂಗಿಲ್ಲ ಫ್ರೆಂಡ್ಸ. ರಿಕ್ಷಾ ಅವಾಜ್ ಬರ್ನಿ ಹೋದ್ರೆ ಅದೊಂಥರ ಬೇಷ್ ಅಂತ ಅನಿಸ್ತದ ನೋಡ್ರಿ. ವಾತಾವರಣ ಸಖತ್ ಮೋಡ ಮುಸುಕಿದ ವಾತಾವರಣ ಐತೆ ನೋಡ್ರಿ ಫ್ರೆಂಡ್ಸ. ಇಡೀ ದಿನ ಮಳೆ ಥರನೇ ಇರುತ್ತೆ ಈಗಂತ್ರೂ. ನಿಮ್ಮ ಕಡೆಗೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ನೋಡ್ರಿ, ಹೂವು ಅಂತ ಎಷ್ಟು ಚಂದ ಆಗ್ಯಾವ ನೋಡ್ರಿ ಕುಂಡದೊಳಗೆ. ಇದು ನೋಡ್ರಿ ಪುದೀನ, ಇದು ತುಳಸಿ ನೋಡ್ರಿ. ಬೀಜ ಹಾಕಿದ್ರು ನಮ್ಮ ಕೈತ ಮಮ್ಮಿಯವರು. ಆತಾವ್. ನಮ್ಮದು ಹತ್ತೈತ್ರಿ ಗಿಡ, ಬಟ್ ಒಂದು ಸ್ವಲ್ಪ ಲೇಟ್ ಮಾಡಿ ಇದಾಗುತ್ತೆ. ಇದು ಅಂತೂ ಒಂದು 6-7 ತಿಂಗಳ ಮ್ಯಾಗ ಬಂದೈತೆ ನೋಡ್ರಿ. ಇದು ಅಂತೂ ಹಚ್ಚಿದ ಮ್ಯಾಗ ಅದು ಎಲ್ಲಿ ಇತ್ತು ಅಲ್ಲೇ ಐತಿ ಗಿಡ. ಈಗೀಗೆಲ್ಲ ಚಿಗಿಯಕತ್ತೈತ್ರಿ. ನಮ್ಮದು ಈಗಿನ ಚಿಗಿಯಕತ್ತೈತ್ರಿ ಫ್ರೆಂಡ್ಸ್ ಸಣ್ಣಾಗಿ. ತುಳಸಿ ಬೀಜ ಹಾಕಿವಿ, ನಮ್ಮದು ಬರ್ತಾ ಇಲ್ಲ, ಗೊತ್ತಿಲ್ಲ. ಕೊಯ್ತಾ ಮಮ್ಮಿಯವ್ರದ್ದು ಎಷ್ಟು ಸರಿ ಹಾಕಿದ್ರು ಬರಂಗಿಲ್ಲ ಅಂತಿದ್ರು. ಬಟ್ ಈ ಸರಿ ಗಿಡ ಬಂದೈತ್ರಿ. ಅವ್ರಿಗೆ ಖುಷಿ, ನಮಗೂ ಖುಷಿ ಆದಂಗೆ ಆಗ್ಬಿಟ್ಟೈತಿ. ಇಲ್ಲಿ ಸಣ್ಣ ಲವ್ ಸರಿ ಹಾಕಿ ಹಚ್ಚಾರ ನೋಡ್ರಿ. ಇಲ್ಲಿನ ತಂದು ಹಚ್ಚಾರ. ಈ ಕಡೆ ಐತ್ರಿ ಇದು. ಹಿಂಗೆ ಬಿಸಿಲ ಮಳೆ ಚೆನ್ನಾಗಿ ಮಳೆ ನೀರು ಬೀಳ್ತಾವ್ರಿ ಇಲ್ಲಿ ಮಸ್ತಾಗಿ. ಮಸ್ತ್ ಗಿಡಗಳು ಹಚ್ಚ ಹಸುರು ಈ ವಾತಾವರಣಕ್ಕೆ ಇದಾಗುತ್ತೆ, ಚೆನ್ನಾಗಂತ ಅನಿಸ್ತದೆ. ಇಲ್ಲಿ ಈ ಥರ ಎಲ್ಲ ಓಪನ್ ಐತ್ರಿ ಅದು ವೆಂಟಿಲೇಷನ್ಗೆ. ಅಲ್ಲಿ ಕ್ಯಾಮರಾ ಹಚ್ಚಾರ.
ಬಂದೆ. ಚಾಲುವೆ.
ಬಂದ.
ಚಾಲುವೆ ಬಂಗಾರ.
ಪप्पाच्या मोबाईलमध्ये घेतले.
ಇದು ಏನಂತ ಕೇಳಿದ್ರು ಒಬ್ರು ಕಮೆಂಟ್ನ್ಯಾಗ, ಇದು ತದ್ರಿ ನಮ್ಮ ಇಡೀ ಫ್ಯಾಮಿಲಿ ಒಳಗೆ ಎಲ್ಲರಿಗೆ ಐತಿ ಈ ಥರ. ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಆಮೇಲೆ ಹೋಗ್ಬಿಡ್ತೈತಿ. ಇದಕ್ಕೆ ನಮ್ಮ ಸಿಸ್ಟರ್ ಒಬ್ರು ಬಂಗಾರ ತಿಕ್ಕ ಅಂತ ಹೇಳ್ಯಾರ, ಅದನ್ನು ಮಾಡ್ತೀನಿ ರೀ. ಇವನ್ ಕಿವೇನು ಬಿಚ್ಚೇವಿ, ಯಾವಾಗಾರ ಒಂದಿನ ಬೆಳ್ಳಿ ತಂದು ಹಾಕ್ತೇನೆ ರೀ, ಬೆಳ್ಳಿ ಬಾಲಿ.
ए, दुखतंय मला.
ಈ ಬತ್ತಿ ಹಚ್ಕೊಂಡಿಲ್ರಿ ಈಗ, ಈ ಬತ್ತಿ ಹಚ್ಕೊಂಡಿಲ್ಲ ಕಾಳ. ಈಕಿನೂ ಹಂಗೆ ಗೊತ್ತಾ, ಹೌದಿಲ್ಲ? ಹ್ಞೂ.
तिच्या तोंडाला काय लागलं?
ಟಿಕ್ಳಿ ಸ್ವಲ್ಪ ದೊಡ್ಡದು ಹಚ್ಕೋಬೇಕಿಲ್ಲ?
रक्षाबंधनला दिलेत मग शाळेत ते गंध लावायला.
ಅದೇ, ಇನ್ನೂ ಸ್ವಲ್ಪ ದೊಡ್ಡದು ಹಚ್ಕೋಬೇಕು, ಸ್ವಲ್ಪ ಅಂದ್ರೆ ಸ್ವಲ್ಪ ದೊಡ್ಡದು.
त्याचं तेवढं त्याचं
ನೋಡಿ, ಪೌಡ್ರ್ ಎಲ್ಲ ಹೆಂಗಾಗೈತಿ ಇಲ್ಲಿ, ಇಲ್ಲಿ ಹೆಂಗೈತಿ ನೋಡಿ ಪೌಡ್ರ್ ಎಲ್ಲ.
त्याचं तेवढंच काठी होतं मग.
ಲಘು ತಯಾರಾದ್ರೆ ರಿಕ್ಷಾ ಬರಂಗಿಲ್ಲ.
लेट केलं तर.
ಯಾವಾಗಾರ ಒಂಚೂರು ಏನಾದರೂ ಕೆಲಸ ಉದಿತ್ತಪ್ಪ ಅಂದ್ರೆ ಬಂದು ನಿಂತ್ಬಿಡ್ತೀರಿ ರಿಕ್ಷಾ. ನಿಜ ಒಂದೊಂದು ಸರಿ ಪರೀಕ್ಷೆ ಮಾಡ್ದಂಗೆ ಆಗುತ್ತಾ. ಎಲ್ಲ ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗಿದು ರಿಲ್ಯಾಕ್ಸ್ ಆಗಿ ಕುಂತ ಮ್ಯಾಗ ಲಗುಟ್ ಬರೋದೇ ಇಲ್ಲ. ಏನು ಮಾಡ್ತೀರಿ ಹಿಂಗೆ ಒಂದೊಂದು ಸರಿ. ರಿಕ್ಷಾ ಬಂತು ನೋಡ್ರಿ. ಮಳೆ ಅಂತೂ ಚಾಲೂನೇ ಐತಿ, ಹಂಗಾಗಿ ಕೆಳಗಡೆ ಎಲ್ಲ ರಜ್ಜ ರಜ್ಜ ನೋಡ್ರಿ. ಯಾಕ್ರಿ ಇವತ್ತು ಯಾವ ಪಾರ್ಗಳಿಲ್ಲ ರಿಕ್ಷಾದಾಗ? ಇವ್ರಿಬ್ರ್ಯಾರ ಈಗ? ಇವ್ರಿಬ್ರ್ಯಾರ? ಪೈಲ ಬ್ಯಾಚಿಗೆ ಬಿಟ್ಟು ಬಂದಾರಂತ್ರಿ, ಫಸ್ಟ್ ಬ್ಯಾಚಿಗೆ. ಮಕ್ಕಳು ಸ್ಕೂಲಿಗೆ ಹೋದ್ಮ್ಯಾಗ ಉಳ್ದದ ಕೆಲಸ ಮಾಡೋದ್ರಿ.
तुम्ही साड्या विकायला लागलात का?
हो. हां, आता सुरू केलेत.
ब्लाऊज पण रेडीमेड ब्लाऊज?
रेडीमेड ब्लाऊज आता ऑर्डर करायचे अजून. हां, ते ऑनलाईन मागितले की मीशोमध्ये घेतले बघा. ನಾವು ಇರುವಲ್ಲಿನೇ 6th ಫ್ಲೋರ್ದೊಳಗೆ ಒಬ್ಬರು ಸಿಸ್ಟರ್ ಅವರು ಕೂಡ ಕರೆದಿದ್ರು ನೋಡ್ರಿ. ಅವ್ರ ಮನೆಯೊಳಗೆ ಮುತ್ತೈತನ ಊಟಕ್ಕೆ ಹೇಳಿದರು. ಹಾಗಾಗಿ ನಮ್ಮನ್ನೆಲ್ಲ ಕರೆದಿದ್ರು ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ಹೋಗಿದ್ವಿ. ನಮ್ಮ ನಾದ್ನಿ ನೋಡ್ರಿ, ಪಾರು ಮಮ್ಮಿ ಮಗಳು ಕೂಡ ಬಂದಿದ್ದಾರೆ. ಮತ್ತು ಆಮೇಲೆ ಈ ಕಡೆನೂ ಕೂಡ ಇನ್ನೊಬ್ಬರು ಅದಾರ ನೋಡ್ರಿ. ಅಂದರೆ ಎಲ್ಲರೂ ಇಲ್ಲಿದ್ದಾರೆ, ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜನ ಇದ್ದು ಅಂತಲೇ ಹೇಳ್ಬೋದು. ಒಂದು ವರ್ಷನೊಳಗೆ 21 ಜನರಿಗೆ ಮುತ್ತೈತನ ಉಣ್ಸಂತ ಹೇಳಿದಾರಂತ. ಸೊ ಅದೇ ಪ್ರಕಾರನೇ ಅವರು ಮಾಡ್ತಾಯಿದ್ರು ನೋಡ್ರಿ ಲಾಸ್ಟ್ ಟೈಮ.
ಒಂದು ಸ್ವಲ್ಪ ಜನರಿಗೆ ಮಾಡಿದಾರ. ಮತ್ತು ಇವತ್ತು ಒಂದು ಸ್ವಲ್ಪ ಜನರಿಗೆ ಮಾಡ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ ಮುತ್ತೈತನದ ಊಟನ. ಒಂದೊಂದು ಕಡೆ ಒಂದೊಂದು ಥರದ ಪದ್ಧತಿ ಇರ್ತೈತೆ ನೋಡ್ರಿ. ಅಂದರೆ ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದೊಂದು ಕಡೆ ಆಗಿರ್ಬೋದು, ಒಬ್ಬೊಬ್ರು ಮನೆತನದೊಳಗೆ ಆಗಿರ್ಬೋದು, ಒಂದೊಂದು ರೀತಿಯಿಂದ ಒಂದು ಸಂಭ್ರಮ, ಒಂದು ಕಾರ್ಯಕ್ರಮಗಳ್ನ ಆಚರಣೆ ಮಾಡ್ಕೊತಾ ಬಂದಿರ್ತಾರೆ, ಸಂಪ್ರದಾಯಗಳ್ನೆಲ್ಲನೂ ಕೂಡ. ಆ್ಯಕ್ಚುಲಿ ಅವ್ರು ಕೂಡ ವಿಡಿಯೋ <laughs> ನೋಡ್ತಿರ್ತಾರಂತ ಅನ್ಕೊಂಡಿನಿ. ಪಾಪ ಅವ್ರಿಗೆ ಕನ್ನಡ ಒಟ್ಟ ಬರಂಗಿಲ್ಲ ರೀ, ಅಂದರೂ ವಿಡಿಯೋ ಆದರೂ ನೋಡ್ತಿರ್ತಾರೆ, ಅವ್ರ ಮನೆಯೊಳಗೆಲ್ಲ ಆಗಿದ್ದು ಎಲ್ಲನೂ ಕೂಡ ನೋಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಇವರು ಏನು ಬ್ಲೂ ಕಲರ್ ಸೀರೆ ಉಟ್ಕೊಂಡಾರಲ್ಲ, ಅವರು ಕೂಡ 6th ಫ್ಲೋರ್ದಾಗೇ ಅದಾರ. ಚೆನ್ನಾಗಿದ್ದಾರೆ ಎಲ್ಲ, ಒಂಥರ ಖುಷಿ ಅಂತ ಅನಿಸ್ತದ. ಮತ್ತು ಅವ್ರ ಫ್ರೆಂಡ್ ಅಂತ ಕಾಣಿಸ್ತದ ಇವರು ಕೂಡ ನೋಡ್ರಿ. ಇವರು ಹುಬ್ಳಿದಾರಂತ ಹೇಳ್ತಾ ಇದ್ರು. ನಮ್ಮ ಕನ್ನಡ ಕಡೆ, ನಮ್ಮ ಕಡೆದವ್ರ ನನ್ನ ಏನೋ ಒಂಥರ ಖುಷಿ ಅನ್ಸುತ್ತೆ ನೋಡ್ರಿ. ಸಂಜೆ ಮಾಡಿ ಹಾದಿ ನೋಡ್ದ ನೋಡ್ದ ಆ ದಿನ ತುಮಿ
काल आले होते की सोन बघितलं, उभारले होते बघा. नाही नाही, साडी होते, साडी होते बघ. एकच हे दोन आहे. कुठं खाली नाही, बाहेर.
तू इकडे.
चष्मा घातला होतो.
ದಂಧಿ ಮಾಡಕ್ಕೆ ನಿಂತಿದ್ದ ದಂಧಿನೇ ಮಾಡ್ತಾ ಏನೇನಿಲ್ಲ. ಮತ್ತೆ
ಟಾಟಾ ಮಾಡೋದೇನ್ ಬೇಡ.
ಹಾಂ ಮಾಡ್ರಿ. ಅವ್ರಿಗೆ ಹಾಯ್ ಮಾಡತ್ತಲ್ಲ, ಅದಕ್ಕೆ ಟಾಟಾ ಮಾಡ್ತಾರ ಅವ್ರು. ಹಾಂ ಹಾಂ.
अरे थांब ना, इथं लावते ना, नीट बघ ना. ए श्री, तू आईकडे जा, जा पळ, नाहीतर बाबांकडे जा.
ಪೂನಮ್, ನಿಖಿತಾ, ಏ ಪೂನಮ್. ಹಾಂ ಇಲ್ರಿ.
ಇದೆಲ್ಲ ಊಟದ ಐಟಮ್ ನೋಡ್ರಿ ಫ್ರೆಂಡ್ಸ. ಹೋಳ್ಗೆ ಮತ್ತು ಬೆಲ್ಲದ ನೀರು ರೀ, ಸಾಂಬಾರು, ಒಂದು ಐದು ಥರದ್ದೆಲ್ಲ ಹಸಿ ತರಕಾರಿದು ಪಲ್ಯ ಮಾಡಿದ್ರು. ಮತ್ತು ಸೌತೆಕಾಯಿ, ಆಮೇಲೆ ಒಂದು ಎಲ್ಲರಿಗೆ ಇಟ್ಟಿಟ್ಟು ಬಾಳೆಹಣ್ಣು, ಬಜ್ಜಿ, ಬದ್ನಿಕಾಯಿ ಪಲ್ಯ, ಅನ್ನ, ಈ ಥರ ಎಲ್ಲ ಊಟಕ್ಕೆ ವೆರೈಟಿಯಾಗಿ ಮಾಡಿದ್ರು ರೀ.
झोपू ना पप्पांना ते बसवून आलो. असं आणलं तर काय पण करू देत नाहीत ते. उगाच सोडून आले पण.
ಸೊ ಫ್ರೆಂಡ್ಸ, ಹಾಗೇನೆ ಊಟ ಗೀಟ ಅದೆಲ್ಲನೂ ಕೂಡ ಆದ್ಮ್ಯಾಗ ಎಲ್ಲರಿಗೂ ಕೂಡ ಮತ್ತೆ ಅರಿಶಿನ ಕುಂಕುಮ ಹಚ್ಚಿ ಬ್ಲೌಸ್ ಪೀಸ ಅದೆಲ್ಲನೂ ಕೂಡ ಹಾಕಿದ್ರು ನೋಡ್ರಿ ಫ್ರೆಂಡ್ಸ. ಸೀರೆ ಉಟ್ರೆ ಅಷ್ಟೇ ಇವ್ರು ದೊಡ್ಡೋರು ಅಂತ ಅನಿಸ್ತಾರೆ ನೋಡ್ರಿ ಫ್ರೆಂಡ್ಸ. ಡ್ರೆಸ್ ಅದೆಲ್ಲ ಹಾಕೊಂಡು ಬಂದ್ಬಿಟ್ರೆ ಇನ್ನೂ ಸಣ್ಣ ಹುಡುಗಿ ಥರನೇ ಅನ್ನಿಸ್ತಾರೆ ನೋಡ್ರಿ ಫ್ರೆಂಡ್ಸ. ಅವ್ರ ತಾಯಿಯವರು ಕೂಡ ಇನ್ನೂ ಸಣ್ಣವರೇ ಅಂತ ಅನ್ನಿಸ್ತಾರೆ. ನಾ ಅವರು ತಾಯಿಯವರು ಅಂತ ಹೇಳಿದರು, ಅಯ್ಯೋ ನಿಮ್ಮ ತಾಯಿನಾ ಅಂತ ಅನ್ನಿಸ್ತದ, ಆ ಥರ ಅನ್ನಕ್ಕೆ ನಾವು. ಇನ್ನೊಂದು ಏನಪ್ಪ ಅಂದ್ರೆ ಮದ್ವೆ ಲಗುಟಾಗಿ ಬಿಡ್ತಂದ್ರೆ ಇಂದಲೇ ಮಕ್ಳಾಗಿ ಬಿಡ್ತಾವ್ರಿ ಫ್ರೆಂಡ್ಸ. ಹಂಗಾಗಿ ತಾಯಿ ಮಗಳು ಯಾರೋ ಅಕ್ಕ ತಂಗಿ ಯಾರೋ ಅನ್ನಂಗಂತ ಅನ್ಸ್ಬಿಡ್ತೈತಿ ನೋಡ್ರಿ. ನಮ್ಮ ವಿಷಯದೊಳಗೂ ಹಂಗಾಗೈತಿ. ಈಗ ನಮ್ಮ ಅಕ್ಕ ನಮ್ಮ ಸೃಷ್ಟಿ ಈಗ 34 ವಯಸ್ಸಿಗೆ ಹಳೆ ಬಂದಾನಂದ್ರೆ ಹೆಂಗೆ ನೋಡ್ರಿ ಫ್ರೆಂಡ್ಸ. ಮದುವೆ ಆಗ್ಬಿಟ್ಟೆ ಮಕ್ಳು ಬಿಡ್ತಾವು, ಹಂಗಾಗಿ ಮಕ್ಕಳು ಕೂಡ ಲಘು ಲಘು ಬೆಳೆದು ಬಿಡ್ತಾರೆ. ಸೊ ಇವಾಗ ನೋಡ್ರಿ ಎಲ್ಲರಿಗೂ ಕೂಡ ಅವರು ಉಡಿ ತುಂಬಕತ್ತಾರ ನೋಡ್ರಿ, ಬ್ಲೌಸ್ ಪೀಸ್ ಹಾಕಿ. एकदम हाय करा सगळा मग. हाय
हाय, टाटा, बाय बाय.
ह्याच्यात फोटो करते हं. सातचं स्टाईल बघा. Thank you.
ಅದು ಒಂದೇ ಪೀಸ್ ಇತ್ತು.
ಫ್ರೆಂಡ್ಸ್, ನಮ್ಮ ಅತ್ತಿ ನನಗ ಸರ ಕೊಟ್ಟಾರ ನೋಡ್ರಿ, ಕೊಳ್ಳಂದ ಕೊಲ್ಲಾಪುರಿ ಶೃಂಗಾರ ಸರ, ಶೃಂಗಾರ ಸರ ಅಂತ ನೋಡ್ರಿ, ಶೃಂಗಾರ ಸರ ಅಂತ. ಹೆಂಗ್ ಕಾಣತೈತೆ ಹೇಳ್ರಿ. ನಾ ಪಾರ್ವಮಿ ಕೊಲ್ಲಾಪುರಕ್ಕೆ ಹೋಗಿ ತೊಗೊಂಡು ಬಂದಾರ ನೋಡ್ರಿ. ಇದು ಒಂದ್ ಹಾಕೊಂಡ್ರೆ ಸಾಕ, ಮತ್ತೇನು ಜ್ಯುವೆಲರಿ ಹಾಕೊಂಡದೇನೆ ಬೇಡ. ನಿನ್ನೆ ದುಡ ನೋಡಿದ್ರಿ ಇಲ್ಲಿ ಮೊನ್ನೆ ಇದು ಮಾಡಿದ್ದು, ನಿನ್ನೆ ಹಾಕಿದಲ್ಲ, ಹಾಕಿದ. ಈಗ ವಿಜಯದಾರ ನಮ್ಮ ನಾದ್ನೀರ್ ಎಲ್ಲರೂ ಮಸ್ತ್ ಬರ್ತಾವ ನೋಡ್ರಿ ಇಲ್ಲಿ ವಿಡಿಯೋ.
ಕ್ಲಿಯರ್ ಬರ್ತದೆ.
ಈ ಕಡೆ ಅಪೋಸಿಟ್ ಬೆಳಕ್ ಬಂದದಲ್ಲ ಫ್ರೆಂಡ್ಸ್. ಈ ಸೀರೆ ಹಾಕೊಂಡಿದ್ಕ ಈ ಒಂದ್ ಸರ್ಕ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಅಂದ್ರ ಹೊಸ ಹೊಸ ಸೀರೆ ಉಟ್ಕೊಂಡ್ ಬರ್ತಿರು.
ಅದಕ್ಕ ನಾವ್ ಅತ್ತಿ ಸಸಿ ಇಟ್ಕೊಂಡಿದ್ದೇವು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕರೆನೇ ನನಗೂ ಇಷ್ಟ ಆಗೈತ್ರಿ. ನೆಕ್ಸ್ಟ್ ಟೈಮ್ ಯಾವಾಗಾರ ನಮಗೂ ಅನುಕೂಲ ಆತಂದ್ರೆ ಈ ತರ ಸರ ತಗೋಬೇಕು ನೋಡ್ರಿ. ಇಂಥ ಸೀರೆ ಕೂಡ ಭಾಳ ಭಾರಿ ಆಗ್ತದಲ್ರಿ. ಕಾಟ್ಪದ್ರ ಸೀರೆ, ಈ ತರ ಇಳಕಲ್ ಸೀರೆ ನೋಡ್ರಿ ಹೆಂಗ್ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹಂಗ್ ಹಿಡಿದ್ರೇನು ವಿಡಿಯೋ, ನೀವು ಹಿಂಗ್ ಹಿಡಿದಿತ್ತು ಕಟ್ ಮಾಡಿ ಮಾಡ್ರಿ ಮತ್ತೆ.
ಮತ್ತೆ.
ನೋಡ್ರಿ ಹೆಂಗ್ ಕಾಣತೈತಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಿಂಗೆ ಈ ಬಾರ್ಡರ್ಗೆ ಈ ಕಲರ್ಗೆ ಮ್ಯಾಚ್ ಆದಂಗ ಆಗೈತಿ ನೋಡ್ರಿ.
ಅಜಾಗ ಬೈದಿತ್ತು.
ಸೂಪರ್ ಅಂದ್ರ ಸೂಪರ್ ಐತ್ರಿ. ಒಂದ ಅಂತಾವ್ ಇಂತಾವ್ ಹಾಕೊಳಕಿನ ಇಂಥದೊಂದ್ ಹಾಕೊಂಡ್ಬಿಟ್ರ ಮಸ್ತ್ ಕಾಣ್ತದ ನೋಡ್ರಿ. ಸೂಪರ್ ಸೂಪರ್ ಸೂಪರ್. ನನಗಂತೂ ಭಾಳ ಲೈಕ್ ಆಗೈತಿ ಫ್ರೆಂಡ್ಸ. ಓ, ಇದಕ್ಕೆ ಎಷ್ಟು ರೊಕ್ಕ?
ಅಡಿಕೆ.
2,500 ಅಂತ ನೋಡ್ರಿ. 1 ಗ್ರಾಮ್ ಗೋಲ್ಡ್ ಅಂತಾರಲ್ಲ, ಆ ತರದೊಳಗ್ ಬರ್ತೈತಿ. ಒಂದು ಮಾಂಗಲ್ಯ, ಈ ತರದ್ ಒಂದ್ ಸರ. ಇದು ಬಿಟ್ರೆ ಮತ್ತೇನು ಬ್ಯಾಡ ನೋಡ್ರಿ. ಕೊಳ್ಳು ತುಂಬಿ ಹೋಗ್ಬಿಟ್ಟೈತಿ ನಿಜ. ಇದಕ್ಕಂತೂ ಸೂಪರ್ ಕಾಂಬಿನೇಷನ್ ಈ ಸೀರೆಗೆ ಇದಕ್ಕ ಸೂಪರ್ ಒಪ್ಪೈತಿ. ಹೆಂಗ್ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ಅವ್ರಿಗೆ ಹಾಕೋರೇನ್ ನೀನು ಅವ್ರು ಒಂದಿನ ಬಿ ಹಾಕೊಂಡಿಲ್ಲ ಅಂತ. ಸೊಸಿ ಇದು ಹಾಕೋ ಯಾರಾದ್ರೂ ಅಷ್ಟೇ ಹಾಕೊಂಡದೈತೆ ಅಂದ್ರೆ ನಾಲ್ಕು ದಿನ ಮತ್ತೆ ಕೂಡಿ ಹಾಕೊಂಡಿ ನೋಡ್ರಿ. ಇದನ್ನ ಹಾಕೊಂಡು ಒಂದ್ 2-3 ರೀಲ್ಸ್ ಮಾಡ್ತೀನಂತ್ರಿ ನಮ್ಮ ಅತ್ತಿ ಸರ ಹಾಕೊಂಡು ನೋಡ್ರಿ. ಓಕೆ, ಸರ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಾವು ಮತ್ತೆ ಸಿಗೋಣ. ಹಾಡ್ರಿ.
ಇನ್ನ ಯಾಕ ಬರ್ಲಿಲ್ಲವ್ವ ಹುಬ್ಬಳ್ಳಿ ಮಾವ, ನನ್ನಾಗ ಕಾಡಿಸಿ ಕಾಡಿಸಿ ನೋಡ್ತಿದ್ದ ನಗ್ತಿದ್ದವ, ಇನ್ನ ಯಾಕ ಬರ್ಲಿಲ್ಲವ್ವ ಹುಬ್ಬಳ್ಳಿ ಮಾವ.
ನಿನ್ನವ್ರು ಬಿಕಾರ್ ಚೋಟ ಅಂತಿದ್ದವ. ನಮ್ಮ ಮಾವನ್ ಕತಿ.
ಮಾಡೋದು ಹಿಂಗ ಹಿಂಗ ಬೆಣ್ಣೆ ತೆಗೆಯೋದು, ಬೊಗೋಣ್ಯಾಗ ಹಾಕೋದು, ಕಟ್ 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 ಕುದಿಯೋದು, ಎಲೆ ಹಾಕೋದು, ಅವು ಎಲೆ ಕುರು ಕುರು ತಿನ್ನೋದು, ತುಪ್ಪ ಹೋಳಿಗೆ ಉಣೋದು.
ಹಾ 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 ಎಲ್ಲಿ? ಏ ತವ್ರ ಮನ್ಯಾಗ.
ಅಫ್ಜಲ್ಪುರದಾಗ ತವ್ರ ಮನ್ಯಾಗ.
ಈಗಿನ ಬೇಷ ಏನ್ ನೀವು ಸಣ್ಣವ್ರಿದ್ದಾಗಿನ ಬೇಷ ಜೀವನ?
ಆ
ಜೀವನ ಈಗಿನ ಚಲೋ ಅದೇನು ಸಣ್ಣವ್ರಿದ್ದಾಗಿನ ಚಲೋ ಅದ?
ಸಣ್ಣರಿದ್ದಾಗ ಏನ ಚಲೋ ಆಯ್ತು.
ಹೆಂಗೇನು ಈಗಿಂದಾಗೇನು?
ಹ್ಯಾಂಗೇನಂದ್ರ ಹೊಲದಾಗೆಲ್ಲ ಬೆಳೀತಿತ್ತು.
ಹಾಂ
ಕರ್ಣಿಕಾಯಿ ತಿನ್ನು, ನಿಂಬಿಕಾಯಿ ತಿನ್ನು, ಕೈರಿ ತಿನ್ನು, ಬೆಲ್ಲ ತಿನ್ನು, ಸಕ್ರೆ ಶೇಂಗಾ ಮೆಕ್ಕಿತೇನೆ.
ಹಾಂ ಈಗ ಭೀ ಅವಲ್ರಿ ಅವೆಲ್ಲ.
ಇಲ್ಲೆಲ್ಲಿ ಹೊಲದ ನಿಮ್ಮ ಮನ್ಯಾಗ? ನಾ ಅಲ್ಲಿ ತವ್ರ ಮನ್ಯಾಗ ಹೊಲದ, ಹೊಲದಾಗ ಸುಡ್ತಿದ್ದೆವು.
ಅಲ್ಲಿ ಅದು ಬರೋಬ್ಬರಿ ಅದ.
ಶೇಂಗಾ ಬಿ ತಿನ್ನೋದು, ಮೆಕ್ಕಿತೇನೆ ಬಿ ಸುಡೋದು.
ಇಲ್ಲ, ಈಗ ಭೀ ರೊಕ್ಕ ಕೊಟ್ಟು ಸಿಗ್ತದ ಖರೆ.
ರೊಕ್ಕ ಕೊಟ್ರೆ ಸಿಗ್ತದ ದುನಿಯಾಗ.
ಆಗಿನ ದಿನಗಳಿಗ ಈಗಿನ ದಿನಗಳಿಗ ವ್ಯತ್ಯಾಸ ಏನದ ಏನದ ನಾ ಕೇಳ್ತಿದ್ದದು.
ಬಿಡಿಸ್ತದ ಬಿಡಿಸ್ತದ. ಅವಾಗೆಲ್ಲ ಸಸ್ತಿತ್ತು, ಈಗ ತುಟ್ಟದೆಲ್ಲ.
ಹಾಂ ಹಾಂ
ಅದು ತರ್ಲಕ್ ಹೋಗಲ್ಲ, ತಿನ್ನೋದಿಲ್ಲ, ಮಾಡೋದಿಲ್ಲ.
ಅವಾಗ ಜವಾರಿ ಮಾಲ, ಈಗ ಹೈಬ್ರಿಡ್.
ಆ
ಅವಾಗ ಜವಾರಿ, ಈಗ ಹೈಬ್ರಿಡ್.
ರೆಡಿ ಅವ ಸಿಟ್ಟಿ ತಿಂದ್ರೆ ಎಷ್ಟು ರುಚಿ. ಈಗೆಲ್ಲ ಪುಂಡಿ ಪಲ್ಯ ಅವಾಗಿನ ಸ್ವಾದ ಹತ್ತಲ್ಲ ಈಗ.
ಪುಂಡಿ ಪಲ್ಯ. ಹಾಂ
ಎಟ್ಟು ಬಿ ಚಂದ ಮಾಡು, ಸ್ವಾದ ಹತ್ತಲ್ಲ.
ಯಾಕತ್ತಲ್ರಿ ಹಂಗತೆ?
ಯಾಕೆ ಹತ್ತಲ್ಲ? ಕೈಗುಣ ಈಗ ಇಲ್ಲ. ಅವಾಗ ಮಾಡೋರ್ ಕೈಗುಣ ಚಲೋ ಇತ್ತು.
ಹಾಂ ಹೊಲ್ದಾಗೆಲ್ಲ.
ಒಣ ಬೆಳ್ಳುಳ್ಳಿ ಉಪ್ಪು ಹಾಕಿದ್ರೆ ಪುಂಡಿ ಪಲ್ಯ ಅಂತ ಚಂದ.
ಹಾಂ
ಈಗೆಲ್ಲ ಕೊತ್ತಂಬರಿ ಹಾಕ್ತಾರ, ಅದು ಭಾಜಿ ಹಾಕ್ತಾರ, ಇದು ಅವೇನೇನ ಮಸಾಲೆ ಹಾಕ್ತಾರ, ಅದು ಚಂದೇ ಆಗಲ್ಲ ಪುಂಡಿ ಪಲ್ಯ.
ಈಗ ಅವಾಗ ಮಾಡಿದವರು ನೀವೇ ಪುಂಡಿ ಪಲ್ಯ, ಈಗ ಮಾಡಿದವರು ನೀವೇ.
ಹಾಂ, ನಾನೇ ಅವಾಗ ನಂಗೆ ಆಗಲ್ಲ ಈಗ.
ಈಗ ಅವಾಗ ನಿಮ್ಮದೇ ಕೈಯಾಗ ಯಾಕೆ ಆಗಲ್ಲ ಹಂಗತೆ?
ಯಾಕಾಗಲ್ಲ? ಹಂಗ ಶಿಸ್ತಿರಲ್ಲ ಇಲ್ಲಿ, ಹೋಲಿ ಬಿಡು ಅನ್ನಿಸ್ತದ.
ಅವಾಗ ಹೊಲ್ದಾಗ ಏನು ಹಾಕಿ ಬೆಳಿತೀರು, ಈಗ ಏನು ಹಾಕಿ ಬೆಳಿತಾರ?
ಅದು ಚಲೋ ಇತ್ತು. ಔಷಧ ಹಾಕಿ ಬೆಳಿತಾರ.
ಅವ ತಿಪ್ಪಿ ಇತ್ತು, ಈಗ ಔಷಧ.
ಹಾಂ, ಔಷಧ. ಒಣ ಏನೋ ಸೂಜಿ ಚುಚ್ತಾರ, ಇಂಜೆಕ್ಷನ್ ಮಾಡ್ತಾರ, ಅದು ಸ್ವಾದಿಲ್ಲ ಏನಿಲ್ಲ.
ಹಾಂ.
ಅವಾಗ ಬೆಳೆ ಖಾತ.
ಅವಾಗೆಲ್ಲ ಎತ್ತಿನ ಮನ್ಯಾಗ ಅಡ್ಡಾಡ್ತಿರು, ಈಗೆಲ್ಲ ಬಸ್, ಟ್ರೈನ, ಏರೋಪ್ಲೇನ ಬಂದಾವು.
ಅವಾಗ ನಡ್ಕೋತ ಹೋಗ್ತಿದ್ದೆವು.
ಮತ್ತು ಅದೇ ಈಗಿಂದ ಬೇಷ್, ಈಗಿಂದೇ ಬೇಷ್ ಅಲ್ರಿ.
ಹೊಲ್ತನ ಈ ಗಾಡಿ ಬರದೆ ಹೊಲಕ್ಕೆ ಹೋಗಲ್ಲ.
ಮತ್ತು ಅವಾಗೇನು ಇದ್ದಿದ್ದಿಲ್ಲಲ್ಲ,
ಅದೇ ಗುಣ ಐತಿ, ಈಗೇನು ಗುಣ ಇಲ್ಲ ಬಸ್ಸಿಗೆ ಹೋಗೋದು.
ಇಟ್ಟು ದವಾಖಾನಿಗಳು ಇದ್ದಿಲ್ಲ, ಇಟ್ಟು ಮಂದಿಗೆ
ಏನೂ ಇಲ್ಲ, 100 ವರ್ಷ ಆದ್ರೆ ದವಾಖಾನೆ ಇಲ್ಲ.
ಇಟ್ಟು ಶಿಕ್ಷಣ ಇದ್ದಿದ್ದಿಲ್ಲಲ್ಲ ಅವಾಗ.
ಸಾಲಿ ಅನ್ನೋದೇ ನೋಡಿಲ್ಲ ನಾವು.
ಮತ್ತು ಟಿವಿ ಇತ್ತು ರೀ ನಿಮ್ಮ ಮನ್ಯಾಗ? ನೀವು ಸಣ್ಣವ್ರಿದ್ದಾಗಿನ ಟಿವಿ ಇತ್ತು?
ಏನು ಇಲ್ಲ, TV ಇದ್ದಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ.
TV ಹಾಂ, ಟೇಪ್ ರೆಕಾರ್ಡ, ಟೇಪ್ recorder, tape recorder
ಮದುವೆ ಆದಂತರ ಎಷ್ಟೋ ದಿನ ಮೊಬೈಲ್ ಇದ್ದಿದ್ದಿಲ್ಲ ಬಲ್ಯಾಗ.
radio radio.
ರೇಡು ಇದ್ದು.
ಇದ್ದು ಕೊರ್ರ ನಂಗೆ.
ಇದ್ದು ರೇಡು. ಹಾಂ, ಟೇಪ, ಕ್ಯಾಸೆಟ ಅವು ಇದ್ದು ಮನ್ಯಾಗ.
ಹಾಂ,
ಮತ್ತು ಅದು ಇದು ಏನು ತಾಟಿನ ಗಪ್ಲೆ ಇರ್ತಾವಲ್ಲ, ಏನದು
ಏನು ರೀ?
ವಿಡಿಯೋ ಹಿಂಗ ರೌಂಡ್ ಇರಲ್ಲ ಊಟ ಪೈಲ ವಿಡಿಯೋ
ಕಪಾಟ್ದಾಗೆ ಇರ್ತದ ನೋಡೋದು ಏನು
ರೌಂಡ್ ಹಿಂಗ್ ಇಡನ್ಕಿ
ಹಾಂ ಹಾಂ,
ಅದು ಹಿಂಗೆ ಹಚ್ಚನ ಚಾಲು ಆಗ್ತದ ಅದು.
ಬಾರಿಸ್ತಿತ್ತಲ್ಲ, ಗೋಲ್ ತಿರುಗ್ತದಲ್ರಿ.
ಅದಕ್ಕೆ ಏನಂತಾರ, ಟೇಪೆ ಏನೋ ಅದನ್ನು ಬಹುತೇಕ ಟೇಪೆ ಇರ್ಬೇಕು.
ತಿರುತೈತ್ರಿ. ಹಾಂ, ಏನ್ರ ಇರ್ಬೇಕು ಬಹುತೇಕ, ನನ್ಗೆ ನೆನಪು ಬರಲಾಗೈತಿ. ಯಾರಾದ್ರೂ ವಿಡಿಯೋದಾಗ ನೋಡಾಕತ್ತಿದ್ರ.
ನಮ್ಮ ತವ್ರ ಮನ್ಯಾಗ ಅದೇ ಇತ್ತು.
ಹಾಂ ಹಾಂ
ತಾಟ್ ಇರ್ತಿತ್ತು, ಕಪಾಟ್ದಾಗ ಗಪ್ಪಲೆ ಇರ್ತಿತ್ತು, ಅದ್ರಾಗ ಇಡೋದು.
ಹಾಂ,
ಮ್ಯಾಗ ಹಿಂಗೆ ಉದ್ದ ಇರ್ತಿತ್ತು, ತಾಟ್ಗಳು ಇಡೋದು, ಅದು ಸೂಜಿ ಗಿಡದ ತಾನೇ ಹಾಡಾಗ್ತಿತ್ತು.
FM radio, FM radio
ಹಾಂ,
ಅದು ಹಾಡ್ತದ,
ಆಗಿರ್ಬೇಕಲ್ರಿ.
ಹಾಡಾಗ್ತಿತ್ತು.
ಇದಲ್ಲ. ಇದು ಹಿಂಗ ತಮ್ದು ಹ್ಯಾಂಗ ಇದು ಇರ್ತದಲ್ಲ, ಏನೇನು ಲೆಫ್ಟ್ ಟೈಪ್, ಅದು ಒಳಗ ಕ್ಯಾಸೆಟ್
ಟೇಪೆ ಅದು, ಟೇಪೆ ಅಂತಾರ ಅದಕ್ಕೆ.
ಟೇಪನೇ.
ಹಾಕನ ತಿರುಗ್ತಿತ್ತು.
ಕ್ಯಾಸೆಟ್ ಹಾಕಂತ
ಹಾಂ, ಟೇಪೆ ಹಿಂಗೆ ಕ್ಯಾಸೆಟ್ ಇರ್ತೀವು.
ರೇಡಿಯೋ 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 ರೇಡಿಯೋ.
ರೇಡೋನು ಅಲ್ಲ, ಹಿಂಗೆ ತಾಟ್ ಇರ್ತೀವು.
ಹಾಂ ಹಾಂ,
ಹಿಂಗೆ ಪ್ಲೇಟ್ ತಮ್ಮ ವಿಡಿಯೋ ತೆಗ್ದು ಗೋಲ್ ರೌಂಡ್ ಇರಲ್ಲ,
ಹಾಂ, ಅದ್ರ ದಂಡಿಗೆ ಇರೋದು.
CD player, CD
CD player.
ಹಾಂ,
ಅದಕ್ ಮ್ಯಾಗ ಹಿಂಗ್ ಒಂದ್ ಇದು ಇಟ್ರಕ್ಕೆ ಅದು
player
ಸಿಡಿ
ಹಾಡ ಚಾಲು ಆತು.
ಚಾಲು ಆಕೈತ್ರಿ.
ಅದು ಹಾಡ ಚಾಲು ಆತೈತಿ.
ಹಾಂ
ಸೂಜಿ ಗಪ್ಲೆನೇ ಇರ್ತಿತ್ತು ಅದು.
ಅವು ಪ್ಲೇಟ್ಗಳು ಇರ್ತಿವು.
ಹಾಂ, ಪ್ಲೇಟ್ಗಳು.
ಅದು ಹಿಂಗೆ ಇಡನ್ಕಿ ಹಾಂ, ಹಂಗೆ ಇರ್ತೀವಿ ಅವು ಆಳ್ಯಾಗ ಕಪಾಟ್ದಾಗೆ ಇರ್ತಿತ್ತು ಅದು.
ಹಾಂ, CD player ಅಂತಾರಲ್ರಿ, CD player. ಹಾಂ, ಅದೇ ಹಾಂ,
ಅವಾಗಿದ್ದು ರೇಡು ಅವು ಇದ್ದು.
ಹಿಂಗೆಲ್ಲ ಬಂದ್
ಈಗೇನದ ಫೋನ, TV ಈಗವ. ಅವಾಗ ಎಲ್ಲಿದ್ದು? ಯಾರು 10,000 ಮಂದ್ಯಾಗ ಒಂದು TV ಇತ್ತು. ಆಗ ಅಂಗ್ಳು ತುಂಬ ಹೋಗ್ತಿತ್ತು ನಮ್ಮದೇ ಇಲ್ಲಿ ಗಲ್ಯಾಗ. ಹಾಂ, ಕಮನ್ ಹೊಂಟದ ಮಂದಿ ಗಲ್ಯಾನವ್ರು ಎಲ್ಲ ತುಂಬ ಹೋಗ್ತಿತ್ತು,
ಅವಾಗ TV ಇದ್ದಲ್ಲಿ ಹಿಂಡ್ ಮಂದಿ ಬಂದು ಕುಂದಿರ್ತಿರು.
ಕುಂಡ್ರತಿರು.
ಈಗ TV
ಮನಿಗೆ ಎರಡು ಮೂರು ಆಗ್ಯಾವ.
ಹಿಂಡ್ ಮಂದಿ ಹೊರಗೆ ಇರ್ತಾರ, TV ಮನ್ಯಾಗ ಒಂದೇ ಇರ್ತದೆ ಗೋಡೆಗೆ
ಒಂದೇ.
ಅವು ಮೊಬೈಲ್ನೇ ನಡ್ದಾವಲ್ಲ ಈಗ, ಮತ್ತೇನದ ಅವಾಗಿನ.
ನೋಡ್ರಿ. ನಾವಿಲ್ಲಿ ನಮ್ಮ ಪಾರಮತ್ತಿ ಮನೆ ಬಂದು ಕೂತಿ, ಅಲ್ಲಿಂದ ಹೋಗಿ ಬಂದು ನಮ್ಮ ಆರು ಬಂದ್ರ ನಮ್ಮ ನಾದ್ನಿ ಚಹಾ ಮಾಡಿಕೊಟ್ರ, ನಮ್ಮ ಅತ್ತಿ, ನಾವು ಹಳೇದರು, ನಾವು ರೀಲ್ಸ್ ಮಾಡಿದ್ವಿ ನೋಡ್ರಿ.
ಹಾಂ ಹಾಂ ಹಾಂ
ನಮ್ಮ ಸರ ಕೊಟ್ರ ಅದೇ ತಕೊಂಡು ರೀಲ್ಸ್ ಮಾಡಿದ್ವಿ. ಸೀರೆನ ಬಿಚ್ಚ ಇಲ್ಲ ನೋಡ್ರಿ. ಒಂದೊಂದು ದಿನ ಒಂದು ತಾಸ್ನಾಗ ಯಾವಾಗ ಕಳೆದು ಒಕ್ಕಟ್ಲೆ ಅನಿಸ್ತೈತಿ.
ಹಾಂ, ಒಕಟ್ಲನ ಆಗ್ತದ. ಅತ್ತಿ ಮನೆ ಬರೋಣ ಒಲ್ ಅನ್ಸಲ್ಕತ್ತದ, ಕಾಯ್ಲಿಕ್ಕೆ ಕಾಯ್ಲಿಕ್ಕೆ ಒಲ್ ಅನ್ಸಲ್ಕತ್ತದ.
ವಲ್ ಅನ್ಸಕತ್ತದ, ವಲ್ ಅನ್ಸಕತ್ತದ, ಆಟ ಅಂಜಿಕೆ ಬರ್ಕೊತ್ತದ ಕಳಿಕ.
ಯಾಕೆ ಇವ ಅತ್ತಿಗಂಜೆ ಕಳಿಬಾರ್ದು ಅನ್ಸಲ್ಕತ್ತದ. ಒಂದು
ಇನ್ನ ಅತ್ತಿನ ಉಟ್ಕೊಂಡ್ ಕೂತಾರಂದ್ರ ನಾನ್ ಯಾಕೆ ಕಳಿಬೇಕು?
ನಾ ಯಾಕೆ ಉಟ್ಕೊಳ್ಬಾರ್ದು ಅಟ್ರೆ ಅಂದೆಲ್ಲ ಬಾಯಿಲೆ ಅಂಜಲೇರೆ ಬೀಳ್ಲೇರೆ ಇಲ್ಲ
ಅತ್ತೆ ಸಸಿ ಉಡ್ಕೊಂಡು ಕೊಡ್ರಿ
ಕುಂಡ್ರಲ್ಲ ನೀವು.
ಅಂದ್ರೆ ಅನ್ಸಲೇರೆ ಬಿಡ್ಲೇರೆ ಹತ್ರ ಅಂದಿ.
ಹಾ, ನಿಂದ್ರಿ, ನಾನು ಬರ್ತೀನಿ.
ಕುಂಡ್ರಿ, ಹೋಗತ್ರಿ ಇಬ್ರು.
ನೋಡ್ರಿ
ಕುಂಡ್ರಿ, ಏನ್ ಕೆಲಸ?
ಹಾ.
ಕುಂಡ್ರಿ, ಹೋಗತ್ರಿ. ಆಯ್ತಲ್ಲ ಈಗ. ಅಯ್ಯ, ಬರ್ಲಿ, ಕುಂಡ್ರಿ. ಫೋನ್ ಹಚ್ಚ್ರಿ ಇಲ್ಲಿ.
ನಾನೇ ಕೂತಿದ್ರೆ ನಿಮ್ಗಾರ ಏನದ?
ಹಾ, ನೋಡ್ರಿ.
ಎಷ್ಟೋ ತನ ಟೈಮ್ ಪಾಸ್ ಮಾಡಿ ನೋಡ್ರಿ. ದಿನ ಹಿಂಗತೆ ಟೈಮ್ ಹೋಗಲ್ಲ. ಒಂದೊಂದ್ ದಿನ ಬ್ಯಾಸ್. ಇವತ್ತೇನು ನೆನಪಂದಿಲ್ಲ, ಇವತ್ತು ಕಷ್ಟ ಅನ್ಸುತ್ತ, ಏನು ಗೊತ್ತಿಲ್ಲ ಫ್ರೆಂಡ್ಸ್. ಇವತ್ತು ಯಾವ ರೀ? ಇವತ್ತು ಯಾವ ರೀ? ಮಂಗಳವಾರ. ಮಂಗಳವಾರ ದಿನದ ವ್ಲಾಗ್, ಮಂಗಳವಾರ ದಿನದ್ದು ವಿಡಿಯೋ ನಿಮ್ಗೆ 7 ಗಂಟೆಗೆ ಸಿಗ್ತದ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಮಂಗಳವಾರ ಬೆಳಿಗ್ಗೆ ಈಗ ಅದೇ ಕೆಲಸ ಮುಗಿಸ್ಕೊಂಡು ಅಲ್ಲಿ ಮ್ಯಾಗ ಹೋದ್ವಿ, ಅಲ್ಲಿಷ್ಟು ಕೆಲಸ ಆಯಿತು. ಅಲ್ಲಿಂದ ಬರೋಣ ಇಲ್ಲೇ ಮಾತಾಡ್ಕೊಂಡು ಕೂತೀವಿ. 12:30ಗೆ ವ್ಲಾಗ್ ಬಿಡಬೇಕಾಗಿತ್ತು, 12:30ಗೆ ಗೊತ್ತಾಗ್ಲಿಲ್ಲ. 7:30ಗೆ ಈ ವಿಡಿಯೋ ಹಾಕ್ತೀನಿ ರೀ. ನೋಡಿ, ಸಪೋರ್ಟ್ ಮಾಡ್ರಿ ಎಲ್ಲರೂ. ಮಸ್ತಾಗಿ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಈಗ ಮನೆಗೆ ಹೋದ್ಮ್ಯಾಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.